ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಕ್ಷಯ ತೃತೀಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಆ ದಿನ ಮಾಡ್ಬೇಕಾಗಿರುವಂಥ ಪೂಜೆ ಬಗ್ಗೆ, ಆ ದಿನ ಮಾಡ್ಬೇಕಾಗಿರುವಂಥ ಒಳ್ಳೊಳ್ಳೆ ಕೆಲಸಗಳ ಬಗ್ಗೆ, ಯಾವೆಲ್ಲ ಕೆಲಸಗಳನ್ನ ಆ ದಿನ ಮಾಡಬಹುದು, ಯಾವ ವ್ರತಗಳನ್ನ ಬೇಕಾದ್ರೂ ಶುರು ಮಾಡಬಹುದು ಅನ್ನುವಂಥ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಅದೇ ರೀತಿ ಹಣದ ಉಳಿತಾಯಕ್ಕಾಗಿ ಮನಿ ಸೇವಿಂಗ್ಸ್ ಅನ್ನ ಅದೇ ದಿನ ಯಾವ ರೀತಿ ಶುರು ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈಗಾಗ್ಲೇ ಸಾಕಷ್ಟು ಜನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿದ್ದೀರಾ. ಹಬ್ಬ ಆಗಿದ ತಕ್ಷಣನೇ ಸೇವಿಂಗ್ಸ್ ಅನ್ನ ಶುರು ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಯಾರಿಗಾದ್ರೂ ಇದುವರೆಗೂ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅಂದ್ರೆ ಅಂಥವ್ರು ಇದೇ ಅಕ್ಷಯ ತೃತೀಯ ದಿನ ಶುರು ಮಾಡಬಹುದು. ಈಗಾಗ್ಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು ಅಂತ ತಿಳಿಸಿದ್ದೀನಿ. ಅದೇ ಸಮಯದಲ್ಲಿ ಪೂಜೆನ ಮಾಡಿ ದೇವರ ಮುಂದೆ ಇಪ್ಪತ್ತೊಂದು ರೂಪಾಯಿ ಅಥವಾ ಐವತ್ತೊಂದು, ನೂರ ಒಂದು ರೂಪಾಯಿಯನ್ನ ಇಟ್ಟು ನೀವು ಪೂಜೆನ ಮಾಡಿರಿ. ಒಂದು ಹೊಸ ಹುಂಡಿಯನ್ನ ಹಿಂದಿನ ದಿನನೇ ತಗೊಂಡ್ ಬಂದಿಟ್ಕೊಳ್ಳಿ, ಅಥವಾ ಆ ದಿನ ನಿಮಗೆ ಹೋಗಿ ತಗೊಂಡ್ ಬರೋದಕ್ಕೆ ಸಮಯ ಇದೆ ಅಂದ್ರೆ ಖಂಡಿತವಾಗ್ಲೂ ತರಬಹುದು. ಅಥವಾ ಮನೆಯಲ್ಲೇ ಇರುವಂತ ಒಂದು ತಾಮ್ರದ ಚೆಂಬಿಗೆ ಅರಿಶಿಣದ ಬಟ್ಟೆಯನ್ನ ಮಾಡಿ ಅದನ್ನ ಆ ಒಂದು ತಾಮ್ರದ ಚೆಂಬಾಗಿರ್ಬಹುದು, ಬಿಂದಿಗೆ ಆಗಿರಬಹುದು, ಅಥವಾ ಸ್ಟೀಲ್ ಬಿಂದಿಗೆ ಆಗಿರಬಹುದು, ಅದಕ್ಕೆ ಕಟ್ಟಿ ದೇವ್ರ ಮನೆಯಲ್ಲೇ ಇಡೋದಾದ್ರೆ ನೀವು ಆ ರೀತಿ ಕೂಡ ಒಂದು ಉಂಡಿಯನ್ನ ಮಾಡಿ ದೇವ್ರ ಮುಂದೆ ಆ ದುಡ್ಡನ್ನ ಇಟ್ಟು ಪೂಜೆ ಮಾಡಿ ಆ ದಿನ ನೀವು ಆ ಉಂಡಿಗೆ ದುಡ್ಡನ್ನ ಹಾಕ್ತಾ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಬಹುದು. ಅದೇ ರೀತಿ ನೀವು ದಿನಕ್ಕೆ ಇಷ್ಟು ಅಥವಾ ವಾರಕ್ಕೆ ಇಷ್ಟು ಅಂತ ನೀವು ಹುಂಡಿಯಲ್ಲಿ ದುಡ್ಡನ್ನ ಹಾಕ್ತಾ ಬರಬಹುದು. ನೀವು ಪ್ರತಿದಿನ ಅಂದ್ರೆ ಬಿಸ್ನೆಸ್ ಮಾಡೋರಾದ್ರೆ ನೂರು ರೂಪಾಯಿಗೆ ಒಂದ್ ರೂಪಾಯಿ ತರ ಲೆಕ್ಕ ಹಾಕೊಳ್ಳಿ. ಆ ದಿನ ನೀವು ಎಷ್ಟು ಸಂಪಾದನೆ ಮಾಡಿರ್ತೀರೋ ಅದರಲ್ಲಿ ನೂರಕ್ಕೆ ಒಂದ್ ರೂಪಾಯಿ ಅಂತೆ ಅಷ್ಟು ದುಡ್ಡನ್ನ ತೆಗೆದು ಪ್ರತಿದಿನ ಹುಂಡಿಯಲ್ಲಿ ಹಾಕ್ತಾ ಬನ್ನಿ. ನಿಮ್ಮ ಸಂಪಾದನೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಯಾವುದಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಮನಿ ಬಂದಾಗ, ಅಂದ್ರೆ ನೀವು ಅನ್ಕೊಂಡೇ ಇರೋದಿಲ್ಲ, ಯಾರಿಗೋ ಕೊಟ್ಟಿರ್ತೀರಾ, ಆ ದುಡ್ಡು ವಾಪಸ್ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತೀರಾ, ಅಂತ ದುಡ್ಡೇನಾದ್ರೂ ನಿಮಗ್ ಬಂದಾಗ, ಮತ್ತೆ ನಿಮ್ಮ ಆನಿವರ್ಸರಿ ಆಗಿರಬಹುದು, ಬರ್ತಡೇ ಆಗಿರಬಹುದು, ಹಬ್ಬ ಹರಿದಿನಗಳಿಗೆ ಬಳೆ ತಗೊಳ್ಳಿ, ಬಟ್ಟೆ ತಗೊಳ್ಳಿ ಅಂತ ನಿಮ್ ಕೈಗೆ ದುಡ್ಡು ಕೊಡ್ತಾರೆ. ಅದನ್ನ ಪೂರ್ತಿಯಾಗಿ ಖರ್ಚು ಮಾಡದೆ ಅದ್ರಲ್ಲಿ ಒಂದ್ ಸ್ವಲ್ಪ ದುಡ್ಡನ್ನ ನೀವು ಹುಂಡಿಗೆ ಹಾಕೊಳ್ಳಿ. ಅದು ಕೂಡ ನಿಮ್ಮ ಸೇವಿಂಗ್ಸ್ ಅನ್ನ ಜಾಸ್ತಿ ಮಾಡತ್ತೆ. ಹೀಗೆ ನಾವು ದುಡ್ದಿರುವಂತ ದುಡ್ಡು ಮನೆಯಲ್ಲಿ ಉಳಿಬೇಕು. ಎಷ್ಟೇ ದುಡಿದ್ರೂ ಸಮಯಕ್ಕೆ ಒಂದ್ ರೂಪಾಯಿ ಮನೆಯಲ್ಲಿ ಸಿಗೋದಿಲ್ಲ. ಕೆಲವ್ರಿಗೆ ಈ ರೀತಿ ಅನುಭವಗಳು ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದಷ್ಟು ವಸ್ತುಗಳನ್ನ ಇದೇ ಅಕ್ಷಯ ತೃತೀಯದ ದಿನ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಬೀರುನಲ್ಲಿ ಇಡೋದ್ರಿಂದ ಕೂಡ ಧನ ಆಕರ್ಷಣೆ ಆಗತ್ತೆ, ಮತ್ತೆ ಯಾವಾಗ್ಲೂ ಬೀರುನಲ್ಲಿ ದುಡ್ಡು ಇರುತ್ತೆ. ಈ ರೀತಿ ಕೂಡ ಮಾಡಬಹುದು. ಅದ್ ಯಾವ್ಯಾವ ವಸ್ತುಗಳನ್ನ ಇಡ್ಬೇಕು ಅಂತಂದ್ರೆ ಈಗಾಗ್ಲೇ ನಾನು ತಿಳಿಸಿದ್ದೀನಿ, ಶ್ರೀಗಂಧದ ಚಕ್ಕೆ, ಕೆಂಪು ಗುಲಗಂಜಿ, ಗೋಮತಿ ಚಕ್ರ, ತಾವರೆ ಬೀಜ, ಲಕ್ಷ್ಮೀ ಕವಡೆ, ಮತ್ತೆ ಬೆಳ್ಳಿ ಕಾಯಿನ್ಗಳಾಗಿರ್ಬಹುದು. ಇಂಥದ್ದನ್ನ ತಗೊಂಡ್ ಬಂದು ಇಟ್ಕೊಳ್ಳಿ. ಅಥವಾ ಅರಿಶಿಣ ಕೊಂಬು ಇದನ್ನ ಮನೆಯಲ್ಲಿ ತಂದಿಟ್ಕೋಬೇಕು.
ಅಕ್ಷಯ ತೃತೀಯದ ದಿನ ಚಿನ್ನ ಬೆಳ್ಳಿ ಖರೀದಿ ಮಾಡಬೇಕು, ಒಳ್ಳೇದೇನೆ. ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕೆ ಶಕ್ತಿ ಇಲ್ಲ ಅನ್ನೋರು ಆ ದಿನ ಒಂದು ಕಲ್ಲುಪ್ಪಿನ ಪ್ಯಾಕೆಟ್ ತಗೊಂಡ್ ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆ ನಂತರ ಅದನ್ನ ಅಡಿಗೆಗೆ ಉಪಯೋಗಿಸ್ಕೊಳ್ಬಹುದು. ಆ ದಿನ ಒಳ್ಳೆ ವಸ್ತುಗಳು ಮನೆಗೆ ಏನೇ ತಗೊಂಡ್ ಬಂದ್ರೂ ಕೂಡ ಅದು ಲಕ್ಷ್ಮಿಯ ಪ್ರತೀಕವಾಗೇ ಇರುತ್ತೆ. ಹಾಗಾಗಿ ಸಾಧ್ಯವಾದವರು ಈಗ ನಾನು ಹೇಳುವಂಥ ವಸ್ತುಗಳಲ್ಲಿ ನಿಮ್ಮ ಹತ್ರ ಯಾವುದಿಲ್ವೋ ಅದನ್ನ ತಗೊಂಡ್ ಬಂದು ಆ ದಿನ ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಬೀರುನಲ್ಲಿ ಇಡಬೇಕು. ತುಂಬಾನೇ ಒಳ್ಳೇದು. ಖಂಡಿತವಾಗ್ಲೂ ಇದರಿಂದ ಮನೆಯಲ್ಲಿ ಹಣದ ಉಳಿತಾಯನೂ ಆಗತ್ತೆ, ನಿಮ್ಮ ಕ್ಯಾಶ್ ಬಾಕ್ಸ್ ಯಾವಾಗ್ಲೂ ದುಡ್ಡಿಂದ ತುಂಬಿರುತ್ತೆ. ಈಗ ನಾನು ಹೇಳುವಂಥ ವಸ್ತುಗಳು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇನ್ನು ಸಾಕಷ್ಟು ಸಮಯ ಇರೋದ್ರಿಂದ ಪ್ರಯತ್ನ ಮಾಡಿ ಇಷ್ಟು ವಸ್ತುಗಳಲ್ಲಿ ಯಾವುದು ಸಿಕ್ಕಿದ್ರೂ ಕೂಡ ಒಳ್ಳೇದೇನೆ. ಅಷ್ಟೇ ಅಲ್ಲದೆ ಯಾವ್ಯಾವ ವಸ್ತುಗಳನ್ನ ಎಷ್ಟು ಸಂಖ್ಯೆಯಲ್ಲಿ ತಗೋಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋದಲ್ಲಿ ತಿಳಿಸಿದ್ರು ಕೂಡ ಮತ್ತೆ ಕಮೆಂಟಲ್ಲಿ ಕೇಳ್ತೀರಾ, ಇದನ್ನ ಎಷ್ಟು ತಗೋಬೇಕು ಅದನ್ನ ಎಷ್ಟು ತಗೋಬೇಕು ಅಂತ. ಗಂಧದ ಚಕ್ಕೆಯನ್ನ ತಗೊಳ್ಳಿ, ಚಿಕ್ಕದೇ ತಗೊಳ್ಳಿ. ಒಂದು ಗಂಧದ ಚಕ್ಕೆಯನ್ನ ತಗೊಂಡ್ರೆ ಸಾಕು. ಈಗಾಗ್ಲೇ ಆಲ್ರೆಡಿ ನಿಮ್ಮ ಹತ್ರ ಎರಡು ಮೂರು ಗಂಧದ ಚಕ್ಕೆ ಇದೆ, ಅದನ್ನ ಯೂಸ್ ಮಾಡಿದೀವಿ ಅಂದ್ರೂ ಕೂಡ ಪರವಾಗಿಲ್ಲ. ಅದನ್ನೇ ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಬೀರುನಲ್ಲಿ ಇಡಬಹುದು. ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋರು ಮಾತ್ರ ಹೊಸದನ್ನ ತಗೊಳ್ಳಿ. ಇನ್ನು ಲಕ್ಷ್ಮೀ ಕವಡೆ, ಇದು ಬಿಳಿ ಮತ್ತು ಹಳದಿ ಬಣ್ಣದ್ದು ಸಿಗುತ್ತೆ, ಅದನ್ನ ಮಾತ್ರ ತಗೊಳ್ಳಿ. ಹನ್ನೊಂದು ಕವಡೆಯನ್ನ ತಗೋಬೇಕು. ಹನ್ನೊಂದು ಕವಡೆಯನ್ನ ತಗೊಂಡು ಅದನ್ನು ಕೂಡ ಅಷ್ಟೇ ದೇವ್ರ ಮುಂದೆ ಒಂದು ಬಟ್ಲಲ್ಲಿ ಇಟ್ಟು ಪೂಜೆ ಮಾಡಿ ಆ ನಂತರ ನೀವು ಗಂಟು ಕಟ್ಟಿ ಬೀರುನಲ್ಲಿ ಇಟ್ಕೋಬೇಕು. ಗೋಮತಿ ಚಕ್ರ ತಗೊಂಡ್ರೆ ಅದು ಕೂಡ ಅಷ್ಟೇ ಬಿಳಿ ಅಥವಾ ಹಳದಿ ಬಣ್ಣದ್ದು ಸಿಗುತ್ತೆ. ಆದಷ್ಟು ಬಿಳಿ ಬಣ್ಣದ್ದೇ ತಗೊಳ್ಳಿ, ಸಣ್ಣ ಸಣ್ಣದು ತಗೊಂಡ್ರು ಕೂಡ ಒಳ್ಳೇದೇನೆ. ಹನ್ನೊಂದು ಗೋಮತಿ ಚಕ್ರನ ತಗೋಬೇಕು. ಅದನ್ನು ಕೂಡ ಅಂಗಡಿಯಿಂದ ತಂದ ಮೇಲೆ ನೀವು ಯಾವುದೇ ತಗೊಂಡ್ ಬಂದಿರಿ, ತಂದ ಮೇಲೆ ಒಂದ್ಸಲ ಚೆನ್ನಾಗಿ ತೊಳೆದು ಒಂದು ಬಟ್ಲಲ್ಲಿ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆ ಕೆಂಪು ಹೂವನ್ನ ಇಟ್ಟು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಆ ನಂತರ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಬೀರುನಲ್ಲಿ ಇಡಬಹುದು. ಶ್ರೀಫಲ ಸಣ್ಣ ತೆಂಗಿನಕಾಯಿ, ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಸಣ್ಣ ನಿಂಬೆ ಹಣ್ಣಿನ ಗಾತ್ರದಲ್ಲಿ ಇರುತ್ತೆ, ಅದು ಕೂಡ ಪುಟ್ಟ ತೆಂಗಿನಕಾಯಿ. ಅದನ್ನ ಎರಡು ಶ್ರೀಫಲನ ತಗೋಬೇಕು. ಅದನ್ನು ಕೂಡ ಅಷ್ಟೇ ತಗೊಂಡ್ ಬಂದು ತೊಳೆದು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಆನಂತರ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಬೀರುನಲ್ಲಿ ಇಡಬೇಕು. ಕೆಂಪು ಗುಲಗಂಜಿ ಪೂರ್ತಿ ಕೆಂಪು ಬಣ್ಣದ್ದು ಸಿಗತ್ತೆ, ತಳದಲ್ಲಿ ಸ್ವಲ್ಪ ಕಪ್ಪಿರುವಂಥದ್ದು ಕೂಡ ಸಿಗತ್ತೆ. ಎರಡರಲ್ಲಿ ಯಾವ ರೀತಿ ಸಿಕ್ಕಿದ್ರು ಕೂಡ ಒಳ್ಳೇದೇನೆ. ಗುಲಗಂಜಿಯನ್ನ ಒಂಬತ್ತು ಸಂಖ್ಯೆಯಲ್ಲಿ ತಗೋಬೇಕು. ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳು ಈ ರೀತಿ ಅದ್ರ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಡು ನೀವು ಒಂಬತ್ತು ಸಂಖ್ಯೆಯಲ್ಲಿ ತಗೋಬೇಕು. ಅದನ್ನು ಕೂಡ ಅಷ್ಟೇ ಮನೆಗೆ ತಗೊಂಡ್ ಬಂದು ತೊಳೆದು ಪೂಜೆ ಮಾಡಿ ಆ ನಂತರ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಡಬೇಕು. ಬೆಳಗಿನ ಜಾವ ಐದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೂ ಕೂಡ ಪೂಜೆ ಮಾಡೋದಕ್ಕೆ ನೀವು ಯಾವುದೇ ವಸ್ತುಗಳನ್ನ ಖರೀದಿ ಮಾಡೋದಕ್ಕೂ ಕೂಡ ಸಮಯ ಇರುತ್ತೆ.
ನೀವು ಮಧ್ಯಾಹ್ನ ಇದನ್ನ ತಗೊಂಡ್ ಬಂದಿದ್ರೆ ಬೇಕಿದ್ರೆ ಸಂಜೆ ಕೂಡ ಪೂಜೆ ಮಾಡಿ, ಅಂದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿ ಸಂಜೆ ಕೂಡ ನೀವು ತೆಗೆದಿಡಬಹುದು. ನೀವು ಮನಿ ಸೇವಿಂಗ್ಸ್ ಅನ್ನ ಈ ದಿನ ಶುರು ಮಾಡ್ತೀರಾ ಅಂದ್ರೂ ಕೂಡ ಮಾಡಬಹುದು. ತುಂಬಾನೇ ಒಳ್ಳೇದು, ಹಣದ ಅಭಿವೃದ್ಧಿ ಚೆನ್ನಾಗಿ ಆಗತ್ತೆ. ನಾನು ಕೂಡ ಸುಮಾರು ಏಳೆಂಟು ವರ್ಷಗಳ ಹಿಂದೆ ಮೊದಲನೇ ಸಲ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿದ್ದು ಅಕ್ಷಯ ತೃತೀಯ ದಿನದಿಂದಾನೆ. ಆಗ ಶುರು ಮಾಡಿದ್ದು ಈಗ ವರಮಹಾಲಕ್ಷ್ಮಿ ಹಬ್ಬದಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ಚೆನ್ನಾಗಿ ದುಡ್ಡಿನ ಅಭಿವೃದ್ಧಿ ಆಗತ್ತೆ. ಯಾರೆಲ್ಲ ಇನ್ನೂ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿಲ್ಲ, ಇದೇ ಅಕ್ಷಯ ತೃತೀಯದ ದಿನ ಶುರು ಮಾಡಿ. ಶುಕ್ರವಾರ ಅಕ್ಷಯ ತೃತೀಯ ಬಂದಿರೋದು ತುಂಬಾನೇ ಒಳ್ಳೇದು. ಆ ದಿನ ಲಕ್ಷ್ಮಿಯ ದಿನ ಅಂತಾನೆ ಹೇಳ್ತೀವಿ ಅಲ್ವಾ? ಹಾಗಾಗಿ ಇದಕ್ಕೆಲ್ಲ ನಿಮ್ಗೆ ಏನೇನ್ ಸಿದ್ಧತೆ ಬೇಕು ಈಗ್ಲಿಂದಾನೇ ಮಾಡ್ಕೊಳ್ಳಿ. ಕೆಲವ್ರಿಗೆ ಡೇಟ್ ಪ್ರಾಬ್ಲಮ್ ಇರಬಹುದು ಅಥವಾ ಬೇರೆ ಯಾವುದೇ ಊರುಗಳಿಗೆ ಹೋಗಿರಬಹುದು, ಅನಾರೋಗ್ಯ ಸಮಸ್ಯೆಯಿಂದ ಆ ದಿನ ಪೂಜೆ ಮಾಡೋಕ್ಕಾಗ್ಲಿಲ್ಲ, ಯಾವುದೇ ವಸ್ತುಗಳನ್ನ ತರೋಕ್ಕಾಗ್ಲಿಲ್ಲ, ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡೋಕ್ಕಾಗ್ಲಿಲ್ಲ ಅಂತ ಅನ್ನೋರು ಬೇಜಾರ್ ಮಾಡ್ಕೊಳ್ಳೇಬೇಡಿ. ಇದೇ ತಿಂಗಳು ಇಪ್ಪತ್ಮೂರನೇ ತಾರೀಕು ಬುದ್ಧ ಪೌರ್ಣಮಿ ಇರುತ್ತೆ. ಆ ದಿನ ಕೂಡ ಅಕ್ಷಯ ತೃತೀಯದ ದಿನಕ್ಕೆ ಇರೋ ಅಷ್ಟೇ ಮಹತ್ವ ಇದೆ. ಹಾಗಾಗಿ ಈ ಒಂದು ಅಕ್ಷಯ ತೃತೀಯದ ದಿನ ನಿಮಗೆ ಈ ಕೆಲಸಗಳನ್ನ ಮಾಡೋದಿಕ್ಕಾಗ್ಲಿಲ್ಲ ಅಂದ್ರೆ ಹುಣ್ಣಿಮೆ ದಿನ ಮಾಡಬಹುದು. ಈ ವಸ್ತುಗಳೆಲ್ಲ ನೀವು ಒಂದು ಸಲ ತಗೊಂಡ್ರೆ ಸಾಕು, ಪ್ರತಿ ವರ್ಷ ನೀವು ಇದನ್ನೇ ಪೂಜೆ ಮಾಡಿ ಮತ್ತೆ ಮತ್ತೆ ನೀವು ಉಪಯೋಗಿಸ್ಕೊಳ್ಬಹುದು. ಅಂದ್ರೆ ಒಂದು ವರ್ಷದವರೆಗೂ ಇದು ಹಾಗೆ ನಿಮ್ಮ ಬೀರುನಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇರಬೇಕು. ಮತ್ತೆ ಮುಂದಿನ ವರ್ಷ ತೆಗೆದು ಅದನ್ನ ಚೆನ್ನಾಗಿ ತೊಳೆದು ಪೂಜೆ ಮಾಡಿ ಮತ್ತೆ ಇನ್ನೊಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಡಬೇಕು. ಕೆಲವರೆಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಈ ವಸ್ತುಗಳನ್ನ ತಗೊಂಡಿರ್ತೀರ. ನಿಮ್ಮ ಹತ್ರ ಏನಾದ್ರೂ ಈಗ ನಾನು ಹೇಳಿರೋಷ್ಟು ಸಂಖ್ಯೆಯಲ್ಲಿ ಈ ವಸ್ತುಗಳು ಇದೆ ಅಂದ್ರೆ ನೀವು ಅದನ್ನೇ ಕೂಡ ಕೆಂಪು ಬಟ್ಟೆಯಲ್ಲಿ ಕಟ್ಟಿಡಬಹುದು. ನೀವು ಮತ್ತೆ ಲಕ್ಷ್ಮೀ ಪೂಜೆ ಮಾಡುವಂತ ಸಮಯದಲ್ಲಿ ಅದನ್ನ ತೆಗೆದು ತೊಳೆದು ಪೂಜೆ ಮಾಡಿ ಮತ್ತೆ ಹಾಗೆ ಗಂಟು ಕಟ್ಟಿ ಇಡಬಹುದು. ಮನೆಯಲ್ಲಿ ಇರೋದನ್ನೇ ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ಹಣದ ಉಳಿತಾಯದ ಬಗ್ಗೆ ತಿಳಿಸಿರುವಂತ ಈ ಪುಟ್ಟ ಮಾಹಿತಿ ನಿಮ್ಗೆಲ್ರಿಗೂ ಕೂಡ ತುಂಬಾನೇ ಉಪಯುಕ್ತವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?